ಹಾಯ್, ಹಲೋ, ನಮಸ್ತೆ. ನಮ್ಮ ಮನೆಯಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರಂತ ನನಗೆ ಗೊತ್ತಿಲ್ಲ. ಸೊ ನಮ್ಮ ಮನೇಲಿ ಯಾವ ಥರ ಮಾಡ್ತಾರಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇವಾಗ ಸ್ಟಾರ್ಟ್ ಮಾಡೋಣ. ಕರ್ಜಿಕಾಯನ್ನು ಹೇಗೆ ಮಾಡೋದಂತ ನೋಡೋಣ. ಫಸ್ಟಿಗೆ ಒಂದು ಬಾಣಲೆನ ನಾನು ಕಾಯಲಿಕ್ಕೆ ಇಟ್ಟಿದ್ದೀನಿ ಇಲ್ಲಿ. ಅದಕ್ಕೆ 1.5 ಕಪ್ ಆಗುವಷ್ಟು ನಾನು ಶೇಂಗಾ ಹಾಕ್ಕೊಳ್ತಿದ್ದೀನಿ ಇಲ್ಲಿ. ನೀವು ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಎಲ್ಲ ಶೇಂಗಾ ಹೊತ್ಕೊಂಡು ಒಂಥರ ಹೊತ್ತಿದ ವಾಸನೆ ಬಂದುಬಿಡುತ್ತೆ. ಸೊ ನೀವು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಇವಾಗ ಚಮಚಲಿಂದ ಚೆನ್ನಾಗಿ ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊತ ಬನ್ನಿ. ಅದು ರೆಡ್ಡಿಶ್ ಆಗಬೇಕು, ಒಂಥರ ಕ್ರಿಸ್ಪಿ ಟೈಪ್ ಬಂದುಬಿಡಬೇಕು. ಅಂದರೆ ನೆಕ್ಸ್ಟು ಕರ್ಜಿಕಾಯಿ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ ಅದು. ಫುಲ್ಲು ಮೇಲೆ ಕೆಳಗೆ ಮಾಡಿ, ಕೆಳಗೆ ಮಾಡ್ತಾ ಮಾಡ್ತಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಯಾಕಂದರೆ ಶೇಂಗಾ ಹೊತ್ತಿದ ಮೇಲೆ ಸರಿ ಅನಿಸಲ್ಲ ಅದು ತಿನ್ನಲಿಕ್ಕೆ, ಮಾಡಿದ್ದು ವೇಸ್ಟ್ ಆಗಿಬಿಡುತ್ತೆ ಎಲ್ಲ. ನೋಡಿ ಕಲರ್ ಹೇಗೆ ಬಂದಿದೆ ಅಂತ ನೀವು ನೋಡ್ಕೋಬೋದು ಇಲ್ಲಿ. ನೋಡಿ ಈ ಥರ ಲೈಟ್ ಲೈಟಾಗಿ ಕೆಂಪಾಗಬೇಕು. ಆಮೇಲೆ ಒಂದು ಬೌಲಲ್ಲಿ ಬೆಲ್ಲನ ತೆಗೆದುಕೊಳ್ಳಿ. ಆಮೇಲೆ ಒಂದು 5 ಏಲಕ್ಕಿನ ತಗೊಳ್ಳಿ. ನಾನು ಇಲ್ಲಿ 5 ಏಲಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು ಪ್ಲೇಟಲ್ಲಿ ನೀವು ಶೇಂಗಾ ಆರಲಿಕ್ಕೆ ಬಿಡಿ. ಶೇಂಗಾ ಒಂದು 10 to 15 minutes ಅದು ಕೂಲ್ ಆಗಬೇಕು. ಇಲ್ಲಾಂದರೆ ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ಮಿಕ್ಸಿ ಕೆಟ್ಬಿಡುತ್ತಲ್ವ, ಸೊ ಅದಕ್ಕೆ. ಆಮೇಲೆ ಒಂದು ಆ ಜಾರಲ್ಲಿಗೆ, ಆ ಜಾರ್ ಇದೆ ಅಲ್ವ, ಅದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಐಟಮ್ಸ್ ತೊಗೊಳ್ಳಿ. ಏಲಕ್ಕಿ ಆಯಿತು, ಶೇಂಗಾ ಆಯಿತು, ಬೆಲ್ಲ ಆಯಿತು, ಎಲ್ಲ ನೀವು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೋಬೇಕಿಲ್ಲಿ. ಶೇಂಗಾ ಜಾಸ್ತಿ ಆದರೆ ನೀವು 2 ಟೈಮ್ಸ್ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಎರಡನೇ ಸಲ ಹಾಕಬೇಕಾದ್ರೂ ಸ್ವಲ್ಪ ಶೇಂಗಾ, ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿನ ಹಾಕ್ಕೋಬೋದು. ಶೇಂಗಾ ಭಾಳ ಆಗ್ತದಲ್ವ, ಮಿಕ್ಸಿಲಿ ಹಿಡಿಯಲ್ಲಲ್ಲ, ಸೊ ನಾನು 2 ಸಲ ಹಾಕ್ತಿದ್ದೀನಿ ಇಲ್ಲಿ. 2 ಸಲ ಹಾಕ್ತಿದ್ದೀನಿ ಇಲ್ಲಿ, ನೋಡ್ಕೊಳ್ಳಿ. ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಇವಾಗ ಏನು ಮಾಡೋಣ, ಮಿಕ್ಸಿ ಹಾಕೊಳ್ಳೋಣ. ಎಲ್ಲ ನಾನು ಶೇಂಗಾ, ಏಲಕ್ಕಿ, ಬೆಲ್ಲನ ತೊಗೊಂಡಿದ್ದೀನಿ. ಮಿಕ್ಸಿ ಹಾಕೊಳ್ಳೋಣ. ಮಿಕ್ಸಿ ಭಾಳ ಹಾಕಬಾರ್ದು, ಸ್ವಲ್ಪ ಪುಡಿ ಪುಡಿ ಆಗಿರಬೇಕು. ಫುಲ್ ಪೌಡ್ರ್ ಆಗಬಾರ್ದು. ಫುಲ್ ಪೌಡ್ರ್ ಆದರೆ ತಿನ್ನಲಿಕ್ಕೆ ಚೆನ್ನಾಗಿ ಅನಿಸಲ್ಲ ಅದು. ಆಮೇಲೆ ಇದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ಳಿ. ಅದನ್ನ ತೆಗೆದುಕೊಂಡು ಆಮೇಲೆ ನಾನು ಸೆಕೆಂಡ್ ಟೈಮ್ ಕೂಡ ಹಾಗೇ ಸ್ವಲ್ಪ ಬೆಲ್ಲ, ಸ್ವಲ್ಪ ಶೇಂಗಾ, ಸ್ವಲ್ಪ ಏಲಕ್ಕಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವಿಲ್ಲಿ ಮಾಡ್ಕೋಬೇಕಪ್ಪ ಅಂತಂದರೆ ಎಲ್ಲ ಮಿಕ್ಸ್ ಮಾಡಿ ಮಾಡ್ಕೋಬೇಕು. ಆಮೇಲೆ ನಾನಿಲ್ಲಿ ಚಿಕ್ಕ ಚಿಕ್ಕ ರೀತಿಯಲ್ಲಿ ನಾನು ಎಲೆ, ಈ ಥರ ಎಲೆ ಲಟ್ಟಿಸ್ಕೋಬೇಕು. ಈ ಥರ ಸಣ್ಣ ಮಾಡಿಕೊಂಡ್ರೆ ಟೇಸ್ಟ್ ಇರುತ್ತಲ್ವ, ಸೊ ತಿನ್ನಲಿಕ್ಕೂ ಇಂಟ್ರೆಸ್ಟ್ ಬರುತ್ತೆ. ದೊಡ್ಡದಾಗಿಬಿಟ್ರೆ ಒಂದಕ್ಕೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ಸೊ ನೀವು ಇಲ್ಲಿ ಎಲೆ ಮಾಡ್ಕೊಂಡಿದ್ದಲ್ವ, ಇಲ್ಲಿ ನಾನು ಕೈಯಲ್ಲಿ ತೆಗೆದುಕೊಂಡು ಅದು ಮಾಡಿದ್ವಲ್ಲ ಪುಡಿ ಪೌಡ್ರು, ಅದನ್ನು ಇದರಲ್ಲಿ ಹಾಕಿ ಒಂದು ಸೈಡ್ ಹಾಕ್ಕೊಳ್ಳಿ. ಒಂದು ಸೈಡ್ ಹಾಕ್ಕೊಂಡ್ರಿಂದ ಅದು ಒತ್ತಲಿಕ್ಕೆ ಚೆನ್ನಾಗಿ ಬರುತ್ತೆ. ಹಾಲನ್ನು ಹಚ್ಕೊಳ್ಳಿ ಸೈಡಲ್ಲಿ. ಸೈಡ್ ಹಾಲನ್ನು ಹಚ್ಕೊಂಡು ಆಮೇಲೆ ಇದು ಫಿಂಗರ್ ಟಿಪ್ಪಲ್ಲಿ ತುದಿನ ಪ್ರೆಸ್ ಮಾಡ್ಕೊತ ಹೋಗಿ. ಈ ಥರ ಮಾಡ್ಕೊಂಡಿಂದ ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳೋದ್ರಿಂದ ಉಬ್ಬುತ್ತೆ, ಉಬ್ಬಿದ್ರೆ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಈ ಥರ ನೋಡಿ, ಇಷ್ಟುಕೊಂಡು ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಥರನೇ ಎಲ್ಲ ತುಂಬ್ಕೊತ ಹೋಗ್ಬೇಕು ಅದು ಅದರಲ್ಲಿ. ನಮ್ಮ ಹಾವೇರಿ ಭಾಷೆಯಲ್ಲಿ ಇದಕ್ಕೆ ಸೋಸ್ಲಾ ಅಂತ ಅಂತಾರೆ. ನಿಮ್ಮ ಕಡೆ ಏನಂತಾರೆ ನನಗೆ ಗೊತ್ತಿಲ್ಲ. ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನಿಮ್ಮ ಕಡೆ ಈ ಪುಡಿ ಪೌಡರಿಗೆ ಏನಂತಾರೆ ಅಂತ. ನಮ್ಮ ಕಡೆಯಲ್ಲಿ ಅಂತೂ ಸುಸ್ಲಾ ಅಂತಾರೆ. ಈ ಥರ ನೋಡಿ, ಈ ಥರ ಮಾಡ್ಕೊಳ್ಳಿ. ಹೊಸದಾಗಿ ಮದುವೆ ಆದವ್ರಿಗೆ ಏನೂ ಮಾಡಲಿಕ್ಕೆ ಬರ್ತಾ ಇರೋಂಗಿಲ್ಲಲ್ಲ, ಸೊ ಬಿಗಿನರ್ಸ್ ಅಂತ ತಿಳ್ಕೊಂಡು ಈ ವಿಡಿಯೋನ ವಾಚ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ಲೈಕ್ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ಮಾಡ್ಕೊತ ಹೋಗಿ ನೋಡಿ, ನೀಟಾಗಿ ತುಂಬಬೇಕು ಆ್ಯಂಡ್ ಪ್ಲಸ್ ನೀಟಾಗಿ ಮಾಡಬೇಕು, ಇಲ್ಲಾಂದರೆ ಅದು ಒಡ್ಕೊಂಡು ಎಣ್ಣೆ ಎಲ್ಲ ಹಾಳಾಗಿಬಿಡುತ್ತೆ. ಆಮೇಲೆ ನೀವು ಒಂದು ಬಾಣಲೆನ ತೆಗೆದುಕೊಂಡು ಎಣ್ಣೆ ಹಾಕಿ ಕಾಯಲಿಕ್ಕೆ ಇಟ್ಕೊಳ್ಳಿ. ಅದನ್ನು ಎಣ್ಣೆ ಫುಲ್ ಬಿಸಿ ಆಗಿರಬೇಕು. ಹಸಿ ಎಣ್ಣೆಯಲ್ಲೇ ಹಾಕಿಬಿಟ್ರೆ ಅದು ಬೇಯೋದಿಲ್ಲ ಆ್ಯಂಡ್ ಅದು ಚೆನ್ನಾಗಿ ಬರೋಲ್ಲ, ಟೇಸ್ಟು ಕೊಡಲ್ಲ. ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಈ ಥರ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಇವಾಗ ಎಣ್ಣೆ ಕಾಯಲಿಕ್ಕೆ ಹೈ ಫ್ಲೇಮಲ್ಲಿ ಇಟ್ಕೊಂಬಿಡಿ, ಯಾಕಂದರೆ ಬೇಗ ಕಾಯಲ್ವಲ್ಲ, ಪಾತ್ರೆನೂ ದಪ್ಪ ಇದ್ಬಿಡುತ್ತೆ. ಸೊ ಹಾಗಾಗಿ ಬೇಗ ಕಾಯಲ್ಲ. ನೋಡಿ, ಈ ಥರ ಗೊಳ್ಳೆ ಗೊಳ್ಳೆ ಬರ್ತಾಯಿದೆ. ಈ ಥರ ಗೊಳ್ಳೆ ಗೊಳ್ಳೆ ಬಂತಪ್ಪ ಅಂತಂದರೆ ಅದು ಎಣ್ಣೆ ಕಾದಿದೆ ಅಂತ ನಾವು ತಿಳ್ಕೊಬೇಕು. ಸೊ ನೋಡಿ ನೋಡಿ ನೀವು ಇಲ್ಲಿ ಒಂದೊಂದಾಗೆ ಬಿಟ್ಕೊತ ಹೋಗಿ. ಎಣ್ಣೆ ಅಂತೂ ಫುಲ್ ಕಾದ್ಬಿಟ್ಟಿದೆ. ಭಾಳ ಬಿಡಲಿಕ್ಕೆ ಹೋಗಬೇಡಿ. ನಿಮ್ಮ ಪಾತ್ರೆ ದೊಡ್ಡದು ಇತ್ತಪ್ಪ ಅಂತಂದರೆ ಸ್ವಲ್ಪ ಭಾಳ ಬಿಟ್ಟರೆ ನಡೆಯುತ್ತೆ, ಚಿಕ್ಕದಿದೆ ಅಲ್ವಾ, ಸೊ ಸ್ವಲ್ಪನೇ ಬಿಡಿ. ನಾನಿಲ್ಲಿ ಒಂದು 5 ಕಡಬನ್ನು ನಾನು ಬಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಬೇಕು. ಯಾಕಂದರೆ ಒಂದೇ ಕಡೆ ಆಯ್ತಪ್ಪ ಅಂತಂದರೆ ಫುಲ್ಲು ರೆಡ್ಡಾಗಿ ಬಾಯಲ್ಲಿ ಒಂಥರಾನೇ ಟೇಸ್ಟ್ ಕೊಟ್ಬಿಡುತ್ತೆ, ಅದು ಚೆನ್ನಾಗಿ ಅನಿಸಲ್ಲ. ಈ ಥರ ಎರಡು ಕಡೆ ಚೆನ್ನಾಗಿ ಬೇಯಬೇಕು, ಅದು ಬೇಯಬೇಕು <laughs> ಸಾರಿ, ಬೆಂದಾಗಲೇ ಚೆನ್ನಾಗಿ ಬಂದ್ಬಿಡುತ್ತೆ ಅದು. ಎಣ್ಣೆನ ಫುಲ್ಲು ಎಲ್ಲ ಕೆಳಗಡೆನೇ ಇಳಿಸಿ ಇದನ್ನು ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳಿ.
ಮತ್ತು ಉಳಿದಿದ್ದು ಇದಾವಲ್ಲ, ಸೊ ಅವನು ಕೂಡ ಮತ್ತೆ ಒಂದು ಒಂದು ಅಂತ ಬಿಟ್ಕೊಳ್ಳಿ. ಎಣ್ಣೆ ಅದು ಕಾದಾದಮೇಲೆ ಅದು ನಾವು ಕರ್ಜಿಕಾಯಿನ ಇದನ್ನು ಮಾಡಿಬಿಟ್ವಲ್ಲ, ಸ್ವಲ್ಪ ಸ್ವಲ್ಪ ಕಪ್ಪು ಕಪ್ಪು ಬಿಟ್ಟಿದೆ. ಆಮೇಲೆ ಅದನ್ನು ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಥರ ಪ್ಲೇಟಲ್ಲಿ ಸರ್ವ್ ಮಾಡಿದ್ದೀನಿ ನಾನು. ಈ ಥರ ಅಂತೂ ಆಗಿದ್ದಾವೆ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.